ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ಎಲ್ಲರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. KASನ ಒಂದು ಪ್ರಕರಣ ಏನಿತ್ತು, ಮುಖ್ಯ ಪರೀಕ್ಷೆಗೆ ಅವಕಾಶವನ್ನು ಕೋರಿ ಹಲವಾರು ಜನ ಅಭ್ಯರ್ಥಿಗಳು, ಒಟ್ಟು ಒಂದು 300 ಜನ ಪಿಟಿಷನ್ನ ಹಾಕಿದ್ದಂಥದ್ದು. ಅದರಲ್ಲಿ ಕೆಲವೊಂದಿಷ್ಟು ಜನ ಹೈಕೋರ್ಟ್ ಮೂಲಕವೇ ಅವಕಾಶವನ್ನು ಪಡ್ಕೊಂಡ್ರು. ಬಟ್ ಇನ್ನೊಂದಿಷ್ಟು ಜನರಿಗೆ ಈಗ KATಯಲ್ಲಿ ಏನು ಅರ್ಜಿ ಇತ್ತು ಅವ್ರದ್ದು, ಅದು ನಾಳೆ ವಿಚಾರಣೆ ಇದೆ. ಈಗಾಗಲೇ ಮುಖ್ಯ ಪರೀಕ್ಷೆ ನಡೀತಾ ಇದೆ, ಮತ್ತಿನ್ನೇನು ವಿಚಾರಣೆ ಅಂತ ನೀವು ಕೇಳ್ಬೋದು. ಬಟ್ ಅದು ವಿಚಾರಣೆ ನಡೆಯುತ್ತೆ. ಈ ಒಂದು ಲೀಗಲ್ ಬ್ಯಾಟಲ್ KAS ರೀ ಎಕ್ಸಾಮ್ದು ಯಾವುದೇ ಕಾರಣಕ್ಕೂ ಮುಗಿಯುವಂಥ ಸಾಧ್ಯತೆಗಳಿಲ್ಲ. ಕೋರ್ಟ್ಗೂ KPSCಗೂ ಅವಿನಾಭಾವ ಸಂಬಂಧ ಇದೆ ಈ ವಿಚಾರದಲ್ಲಿ. ಅವರು ಯಾವುದೇ ಕಾರಣಕ್ಕೂ ಸರಿಯಾಗಲ್ಲ, ಕೋರ್ಟ್ ಅವರಿಗೆ ಪಾಠ ಕಲಿಸೋದನ್ನು ಬಿಡಲ್ಲ. ಅಗೇನ್ ಸುಪ್ರೀಂ ಕೋರ್ಟಲ್ಲಿ ಕೂಡ ಈಗಾಗಲೇ ಒಬ್ಬರು ಪಿಟಿಷನ್ ಹಾಕಿರುವಂಥದ್ದು ನಿಮ್ಗೆ ಗೊತ್ತೇ ಇದೆ. ಆ್ಯಂಡ್ ಅಗೇನ್ ಈಗ PIL ಕೂಡ ದಾಖಲಾಗುತ್ತೆ, ಅದು ಕೂಡ ನಡೆಯುತ್ತೆ. ಅದರ ಜೊತೆ ಒಂದಿಷ್ಟು ಮಹತ್ವವಾದಂಥ ಮಾಹಿತಿಗಳು ಏನಪ್ಪ ಅಂತಂದರೆ, ನನಗೆ ಕೆಲವೊಂದಿಷ್ಟು ಜನ ಅಂದರೆ ದೆಹಲಿಯಿಂದ ಕೂಡ ಕೆಲವೊಂದಿಷ್ಟು ಜನ ಆಸ್ಪಿರೆಂಟ್ಸ್ಗಳು ಕಾಲ್ ಮಾಡಿದರು. ಆಸ್ಪಿರೆಂಟ್ಸ್ ಅನ್ನೋದಕ್ಕಿಂತ ಅವರು ಒಂದು ರೀತಿ ಶಿಕ್ಷಕರು, ಮಾರ್ಗದರ್ಶಕರು. ಈ ಒಂದು UPSC preparation ಮಾಡಿ UPSC ಎಲ್ಲ ಅಟೆಂಪ್ಟ್ಸ್ಗಳು ಕೂಡ ಅವತ್ತು ಮುಗ್ದಿದೆ. ಇನ್ನು ಇಂಟರ್ವ್ಯೂವರೆಗೂ ಹೋಗಿ ಬಂದು ಆಗದೆ ಇರುವಂಥವ್ರು ಈಗ KPSC ಪರೀಕ್ಷೆಯನ್ನು ಬರೆದಿರುವಂಥವ್ರು. ಈ ಬಾರಿ ಅವರು ಒಂದಿಷ್ಟು ಕುತೂಹಲಕಾರಿ ಅಂಶಗಳನ್ನು ನನಗೆ ಹೇಳಿರುವಂಥದ್ದು ಏನಂತಂದರೆ, ಈ ಬಾರಿ KPSC ಏನು ಮಾಡಿದೆ, ಪೂರ್ವಭಾವಿ ಪರೀಕ್ಷೆದು ರಿಜಿಸ್ಟರ್ ನಂಬರ್ ಇರುತ್ತೆ ಅಭ್ಯರ್ಥಿಗಳದ್ದು. ಬಟ್ ಈಗ ಹೊಸದಾಗಿ ಮೊನ್ನೆ ಕೋರ್ಟಿಂದ ಅಲೋ ಆಗಿದಾರಲ್ಲ, ಅವ್ರಿಗೆ ಬೇರೆದೇ ರಿಜಿಸ್ಟರ್ ನಂಬರ್ ಕೊಟ್ಟಿದ್ದಾರೆ. ಹಾಲ್ ಟಿಕೆಟಲ್ಲಿ ಅವರಿಗೆ QR code ಇಲ್ಲ. ಅದರಲ್ಲಿ ಕೆಲವೊಂದಿಷ್ಟು ಜನ ದೊಡ್ಡ ದೊಡ್ಡ ಅಧಿಕಾರಿಗಳ ಮಕ್ಕಳು ಕೂಡ ಮೊನ್ನೆ ಅವಕಾಶ, ನಾಚಿಕೆ ಆಗಲ್ವ ನಿಮಗೆಲ್ಲ? ಅವಕಾಶ ಯಾರಿಗಂತ ಕೊಟ್ಟಿರೋದು? ಕನ್ನಡ ಮಾಧ್ಯಮದ ಕನ್ನಡ ಪ್ರಶ್ನೆ ಪತ್ರಿಕೆಯಲ್ಲಿ ಆಗಿರುವಂಥ ಲೋಪದೋಷಗಳಿಂದ ಅವ್ರಿಗೆ ಕೊಟ್ಟಿರೋದು ಅವಕಾಶ. ಎಲ್ರಿಗೂ ಕೊಟ್ಟಿದ್ದಾರಾ? ಅದೇಂಗೆ ನೀವು ಅರ್ಜಿ? ನನಗೆ ಆಶ್ಚರ್ಯ ಅನ್ಸೋದೇನಂತಂದ್ರೆ, ಕೆಲವೊಂದಿಷ್ಟು ಜನ ಇಂಗ್ಲೀಷ್ ಮೀಡಿಯಂ ಅವರು ವಿರೋಧ ಮಾಡಿದ್ರು ಇದನ್ನು ಸ್ಟಾರ್ಟಿಂಗಲ್ಲಿ. ಅದೇನು ವಿರೋಧ, ಅದರಲ್ಲಿ ಏನು ತಪ್ಪಾಗಿದೆ, ಅದರಲ್ಲಿ ಏನು ಮಿಸ್ಟೇಕ್ ಇದೆ ಅಂತ ಓಪನ್ ಚಾಲೆಂಜ್ ಎಲ್ಲ ಕೊಟ್ಟಿದ್ರು. ಅಂಥವ್ರು ಕೂಡ ಕೆಲವರು ಅವಕಾಶ ಪಡ್ಕೊಂಡಿದ್ದಾರೆ ಮೊನ್ನೆ ಕೋರ್ಟಲ್ಲಿ ಹೋಗಿ. ಎಂಥ ವಿಪರ್ಯಾಸ ನೋಡಿ, ಆಗಿರೋದು ಯಾರಿಗೆ ಅನ್ಯಾಯ? ಅವಕಾಶ ಪಡೆಯೋದಕ್ಕೆ ನಾವು ಬೇಡ ಅಂತಿಲ್ಲ, ಬಟ್ ನೀವು ಯಾಕೆ ಹಾಗಾದ್ರೆ ವಿರೋಧ ಮಾಡಿದ್ರೆ, ಅವತ್ತೇ ನಮಗೆ ಸಪೋರ್ಟ್ ಮಾಡಿದ್ರಿ ಅಂತಂದರೆ ಇದು ಮರುಪರೀಕ್ಷೆ ಆಗ್ತಿತ್ತಾ, ಎಲ್ರಿಗೂ ಅವಕಾಶ ಸಿಗ್ತಿತ್ತಾ? ಯಾಕೆ ನೀವು ಅವತ್ತು ನಮಗೆ ವಿರೋಧ ಮಾಡಿದ್ರಿ? ಆ್ಯಂಡ್ ಇವತ್ತು ಹಿಂಬಾಗಿಲಿಂದ ಇಲ್ಲಿ ಎಲ್ಲ ಅವಕಾಶ ಮಾಡಿಕೊಟ್ಟ ಮೇಲೆ ಬಂದು ಕೋರ್ಟ್ ಮೂಲಕ ಅವಕಾಶ ಪಡ್ಕೊಳಕ್ಕ ಈ KPSC ಅವರು ಇದರಲ್ಲಿ ಕೆಲವೊಂದಿಷ್ಟು ಜನ ಒಳ ಸೇರಿಸಿದ್ದಾರೆ ನುಸುಳುಕೋರನ್ನು. ಅವ್ರ ಮುಖ್ಯ ಪರೀಕ್ಷೆ ಕೂಡ ಬರೀತಿದ್ದಾರೆ ಆ್ಯಂಡ್ ಇಂಟರ್ವ್ಯೂಗೂ ಕೂಡ ಹೋಗ್ತಾರೆ, ಅವ್ರು ಪಾಸ್ ಕೂಡ ಆಗ್ತಾರೆ. ಬಟ್ ಆದರೆ ಅವರು ಆಯ್ಕೆಯಾಗಿ ಅಧಿಕಾರಿಗಳಾಗೋಕೆ ಬಿಡಲ್ಲ. ಕಾರಣ ಪ್ರಾಮಾಣಿಕವಾಗಿ ಇಲ್ವಲ್ಲ, ಪ್ರಾಮಾಣಿಕವಾಗಿ ಇದ್ದಿದ್ರೆ ಬಿಡ್ಬೋದಿತ್ತು, ಏನೋ ಮಾಡ್ಬೋದಿತ್ತು. ನಾನು ಹೇಳ ಈ ವಿಷಯದಲ್ಲಿ ಒಂದು ಕ್ಲಿಯರಾಗಿ ಹೇಳ್ತೀನಿ. ತುಂಬ ಜನ ನನಗೆ ಇವತ್ತು ಸಂಜೆ ಹೊರಗಡೆ ಜಾಗಿಂಗ್ ಹೋದಾಗ ಒಂದಿಷ್ಟು ಜನ ಸಿಕ್ಕಿದ್ರು, ಅವರು ಹೇಳ್ತಾ ಇದ್ರು, ನಿಮಗೆ ಇನ್ನೂ ಚಿಕ್ಕ ವಯಸ್ಸು, ಈ ವಿಷಯದಲ್ಲಿ ಯಾಕೆ ಇಷ್ಟೊಂದು ಇಂಟ್ರೆಸ್ಟ್ ತೋರಿಸ್ತಾ ಇದ್ದೀರಾ, ಇದು ಬಹುದೊಡ್ಡ ದೊಡ್ಡ ವ್ಯಕ್ತಿಗಳ ಕೈವಾಡ ಇರುವಂಥದ್ದು ಇದೆಲ್ಲ ಇದೆ, ನಿಮ್ಗೇನಾದರೂ ತೊಂದರೆ ಆಗ್ಬಿಡ್ಬೋದು ಅಂತ. ನಾನು ಒಂದು ವಿಷಯ ಹೇಳ್ತೀನಿ, ತೊಂದರೆ ಆಗುತ್ತೆ ಅಂತ ಎಲ್ಲರೂ ಹಂಗೆ ಅನ್ಕೊಂಡು ಕೂತ್ಬಿಟ್ರೆ ಪ್ರತಿ ವರ್ಷ ಇವ್ರು ಕರಪ್ಷನ್ ಮಾಡೋದು ಬಿಡಲ್ಲ. ನಾನು ಪ್ರತಿ ಹಂತದಲ್ಲೂ ಕೂಡ ಇದನ್ನು ನೋಡ್ಕೊಂಡು ಬಂದಿದ್ದೀನಿ. ಈಗ ನಾನೇ ಒಂದು 5-6 ವರ್ಷ UPSCಗೆ ಓದ್ತೀನಿ ಅಂದ್ಕೊಳ್ಳಿ, UPSCಲಿ ನಾನೇನು ಪಾಸ್ ಮಾಡೋಕ್ಕಾಗಿಲ್ಲ. ನನಗೆ ಬ್ಯಾಕಪ್ ಅಂತ ಇರೋದು ನಮ್ಮ ಸ್ಟೇಟ್ ಎಕ್ಸಾಮ್ಸ್. ನಾನು KPSCಲಿ ಪರೀಕ್ಷೆ ಬರೀತೀನಿ. ಬರೀ ಇಲ್ಲಿ ಅಕ್ರಮಗಳಿಂದ ತುಂಬಿಕೊಂಡಿದ್ರೆ ನಾನು ಹೆಂಗೆ ನನ್ನ ಪ್ರತಿಭೆ ಇಟ್ಕೊಂಡು ಪಾಸ್ ಆಗೋಕ್ಕಾಗುತ್ತೆ? ಇಲ್ಲ ನಾನು ಒಂದು 2-3 ಕೋಟಿ ದುಡ್ಡು ಕೊಡಬೇಕು ಇವರಿಗೆ, ಅಷ್ಟು ಕೊಡೋದಕ್ಕಾಗತ್ತಾ? ಅದಾಗಲ್ಲ ಅಂತ ತಾನೇ ನಾವು ಪ್ರಾಮಾಣಿಕವಾಗಿ ಓದಿ ಬರೆಯೋಣ ಅಂತ ಕಾಯ್ತಿರೋದು. ಇದು ನಂದು ಒಬ್ಬನ ಮಾತಲ್ಲ, ಸಾವಿರಾರು ಜನ ಅಭ್ಯರ್ಥಿಗಳದ್ದು ಇದೇ ಮಾತು. ಅವ್ರಿಗೆ UPSCಲಿ ಬೇರೆ ಬೇರೆ ಭಾಷೆ ಇದೆ, ಅಲ್ಲಿ ಹಿಂದಿ ಇದೆ, ಇಂಗ್ಲೀಷ್ ಭಾಷೆಯಲ್ಲಿದೆ, ಅದಾಗಲ್ಲ ನಮಗೆ. ಕನ್ನಡ ಭಾಷೆಯಲ್ಲಿರ್ತಕ್ಕಂಥದ್ದು ನಮ್ಮ ಸ್ಟೇಟಲ್ಲಿ ನಾವು ಓದ್ತೀವಿ ಅಂದರೆ ಇವರಿಂತ ಕಚಡ ಕೆಲಸ ಮಾಡ್ಕೊಂಡು ಹೋದರೆ ಎಲ್ಲಿಂದ ಪರೀಕ್ಷೆ ಬರೆದು ಪಾಸ್ ಆಗೋದು? ಅಟ್ಲೀಸ್ಟ್ ಒಂದೇನೋ ಒಂದು 50% ಮಾಡ್ತಾರೆ ಅಂದರೆ ಒಪ್ಕೋಬೋದು. 50% ಮಾಡೋದಕ್ಕೆ ತಪ್ಪು, ಬಟ್ ಮಾಡ್ತಾರೆ ಅಂದರೆ ಒಪ್ಕೋಬೋದು. ಬಟ್ ಅದನ್ನು ಬಿಡಲ್ಲ, ಎಲ್ಲನೂ ಮಾಡೋಕ್ಕೆ ಹೋಗ್ತಿದಾರಲ್ಲ, ಅದು ತಪ್ಪಲ್ವಾ? ಇದನ್ನು ಪ್ರಶ್ನೆ ಮಾಡೋದಕ್ಕೆ ವಯಸ್ಸು ಅಥವಾ ನಮ್ಗೇನಾದರೂ ಬೆಂಬಲ ಪ್ರತಿಷ್ಠೆ ಅನ್ನೋದು ಇರಬೇಕಾ? ನನಗೆ ಅರ್ಥ ಆಗ್ತಿಲ್ಲ ಯಾಕೆ ಈ ಭಯ ಉಟ್ಕೊಂಡಿದೆ. ಹಾಗಾದರೆ ಸಮಾಜದ ವಿರುದ್ಧ, ಅನ್ಯಾಯದ ವಿರುದ್ಧ ಮಾತಾಡೋ ಎಲ್ಲರನ್ನೂ ಇವ್ರು ಏನೋ ಮಾಡ್ತಾರೆ ಅಂದ್ಕೊಂಡ್ಬಿಟ್ರೆ, ಎಲ್ಲರೂ ಕೂಡ ಸುಮ್ಮನಿದ್ದು ಬಿಟ್ರೆ ಈ ವ್ಯವಸ್ಥೆ ಎಲ್ಲಿಗೆ ಬಂದು ತಲುಪುತ್ತೆ? ಅದು ಬೇಡವಾ? ಓಕೆ, ನಮ್ಮ ಒಂದು ಜೀವಿತಾವಧಿನ ಇದಕ್ಕೆ ಮುರುಪಯೋಣ ಅಂದ್ಕೊಳ್ಳಿ, ಏನಾಗುತ್ತೆ? ಅಟ್ಲೀಸ್ಟ್ ಒಂದು ಬದಲಾವಣೆ ಆಗುತ್ತಾ? ಅದನ್ನು ನಾವು ನಿರೀಕ್ಷೆ ಮಾಡ್ತಾ ಇದ್ದೀವಿ. ಅದಕ್ಕೋಸ್ಕರ ಈ ಎಲ್ಲ ಒಂದು ಫೈಟು ಸ್ಟ್ರಗಲು. ನಮಗೇನು ತಲೆ ಕೆಟ್ಟಿದೆಯಾ? ದಿನದಲ್ಲಿ ಒಂದು 10-10 ನಿಮಿಷ ಇದಕ್ಕೆ ಟೈಮ್ ಕೊಟ್ಬಿಟ್ಟು ನಾವು ಈ ಮಾಹಿತಿಯನ್ನು ಕೊಡೋದಕ್ಕೆ, ಹಲವಾರು ಜನ ವಿದ್ಯಾರ್ಥಿಗಳನ್ನ ಸಂಘಟಿಸೋದಕ್ಕೆ ಏನಾಗಿದೆ? ಅಟ್ಲೀಸ್ಟ್ ಒಂದು ಬದಲಾವಣೆ ಬೇಕಿದೆ. ಪ್ರತಿ ವರ್ಷ ನೋಟಿಫಿಕೇಷನ್ಗಳು ಬೇಕಿದೆ. UPSC ರೀತಿ ಒಂದು ಕ್ಯಾಲೆಂಡರ್ ಮೇಂಟೈನ್ ಮಾಡಬೇಕಾಗಿದೆ. 7-7 ವರ್ಷಕ್ಕೆ ಒಂದು ನೋಟಿಫಿಕೇಷನ್ ಮಾಡಿದ್ರೆ ಅಲ್ಲಿ UPSCಗೆ ಪ್ರತಿ ವರ್ಷ ಓದ್ತಾರೆ, ಪ್ರತಿ ವರ್ಷ ಎಕ್ಸಾಮ್ ಬರೀತಾರೆ. ಮಹಾರಾಷ್ಟ್ರದಲ್ಲಿ ಪ್ರತಿ ವರ್ಷ ಎಕ್ಸಾಮ್ಸ್ ನಡೀತೆ ಸ್ಟೇಟ್ಸ್ಗಳದ್ದು, ಅಡ್ಮಿನಿಸ್ಟ್ರೇಷನ್ ಎಕ್ಸಾಮು. ಉತ್ತರ ಪ್ರದೇಶದಲ್ಲಿ ನಡೆಯುತ್ತೆ, ತೆಲಂಗಾಣದಲ್ಲಿ, ಆಂಧ್ರದ ಎಲ್ಲ ರಾಜ್ಯಗಳದ್ದು ನೋಡಿ ನೀವು, ಕರೆಕ್ಟಾಗಿ ಅವ್ರು ಪ್ರತಿ ವರ್ಷ ಮಾಡ್ತಾರೆ. ಅದಕ್ಕೆ ಅಲ್ಲಿ ಎಲ್ಲರೂ ನೆಮ್ಮದಿಯಾಗಿದ್ದಾರೆ, ಅವ್ರು ಬೇರೆ ಎಕ್ಸಾಮ್ಸ್ ಬರೀತಾರೆ. ನಮ್ಮಲ್ಲಿ ಇಲ್ವಲ್ಲ, 7-7 ವರ್ಷ 8-8 ವರ್ಷ ಅಂದರೆ ನಾವು UPSCಲಿ ಇಡೀ ಅಟೆಂಪ್ಟ್ಸ್ಗಳನ್ನ ಕಂಪ್ಲೀಟ್ ಮಾಡಿದ್ರು ಕೂಡ ಇಲ್ಲಿ ನಮ್ಗೆ ಒಂದೇ ಅಟೆಂಪ್ಟ್ ಸಿಗುತ್ತೆ. ಈ ರೀತಿ ವ್ಯವಸ್ಥೆ ಇದೆ. ಸೊ ಇದನ್ನು ಬದಲಾವಣೆಗೋಸ್ಕರ ನಾವು ಫೈಟ್ ಮಾಡ್ತಾ ಇದ್ದೀವಿ. ಈಗಲಾದರೂ ಅರ್ಥ ಮಾಡ್ಕೊಳ್ಳಿ. ತುಂಬ ಜನ ಬರೀ ನೀವು KAS ಬಗ್ಗೆ, KAS ಬಗ್ಗೆ, KAS ಸುಧಾರಿಸಿಲ್ಲ ಅಂದ್ರೆ ಇನ್ನು ಸಣ್ಣ ಪುಟ್ಟ ಹುದ್ದೆಗಳನ್ನ ಇವ್ರು ಬಿಡ್ತಾರಾ? ಹರಿದು ಹಂಚ್ಕೊಂಡು ಬಿಡ್ತಾರೆ. ಅದು ಆಗಬಾರ್ದು ಅನ್ನೋ ಒಂದು ಉದ್ದೇಶ ನಮ್ಮಲ್ಲಿದೆ. ಈಗ ಆಲ್ರೆಡಿ ಯಾರು ಇನ್ನೂ ಮಸ್ತ್ಮಗ.com ಅಮರ ಪ್ರಸಾದ್ ಅವರ ವಿಡಿಯೋ ನೋಡಿಲ್ಲ, ಹೋಗಿ ನೋಡಿ. ಅವರು ಕೂಡ ತುಂಬ ಚೆನ್ನಾಗಿ ಹೋಗ್ದಿದ್ದಾರೆ. ಆಲ್ರೆಡಿ ಅವರು ಕೂಡ ಈ ವಿಷಯದ ಬಗ್ಗೆ ತುಂಬ ವೆಲ್ ನಾಲೆಜ್ ಇದ್ದಾರೆ. ಏನೇನು ಬೇಕು ಎಲ್ಲವನ್ನ ತಿಳ್ಕೊಂಡಿದ್ದಾರೆ. ಪ್ರತಿ ಬಾರಿ ಕೂಡ ಅವರು KPSC ವಿಚಾರದಲ್ಲಿ ನೇರವಾಗಿ ಹೇಳ್ತಾರೆ, ಸುಮ್ಮನೆ ಮುಚ್ಚಿಬಿಡಿ, ಬಾಗಿಲು ಹಾಕ್ಬಿಡಿ, ಅದನ್ನು UPSCಗೆ ಪರೀಕ್ಷೆಗಳನ್ನ ಕೊಟ್ಟುಬಿಡಿ, ಇಲ್ಲ ಅಂತಂದರೆ ಇವ್ರು ಯಾವತ್ತೂ ಸುಧಾರಿಸಲ್ಲ. ಇದೊಂದು ರೀತಿ ಹೆಂಗೆ ಅಂತಂದರೆ ರಕ್ತ ಬೀಜಾಸುರನ ವಂಶ ಇದ್ದಂಗೆ, ಒಂದು ಹನಿ ಬಿದ್ದರೆ ಮತ್ತೆ ಉಟ್ಕೊಳ್ತಾ ಇರ್ತಾರೆ. ಹಿಂದಿನವರು ಅದೇ ಮಾಡಿದ್ರು, ಮುಂದಿನವರು ಅದೇ ಮಾಡ್ತಾರೆ, ನೆಕ್ಸ್ಟ್ ಅವರು ಅದೇ ಮಾಡ್ತಾರೆ. ಇವನ್ ಸೊ that ಏನಿದೆ ಈ ಒಂದು ಕರಪ್ಷನ್ ಒಂದು ಸ್ಟಾಪ್ ಆಗಲ್ಲ ಅಂಟಿಲ್ ಈ ಒಂದು ಪರೀಕ್ಷಾ ಸಂಸ್ಥೆ, ಸಾಂವಿಧಾನಿಕ ಸಂಸ್ಥೆಯನ್ನು ನಿಲ್ಲಿಸೋವರೆಗೂ ಅಥವಾ ಒಂದು ಬದಲಾವಣೆ ತರೋವರೆಗೂ ಅಂತ ಹೇಳ್ತಾ ಧನ್ಯವಾದಗಳು.